Akashvani Hassan. M C E TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ ಅರವತ್ತೈದು ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು ಎನ್ಬಿಎ ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science A I ಮತ್ತು ಎಂಎಲ್, ಕಂಪ್ಯೂಟರ್ ಸೈನ್ಸ್ ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಷನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳುಗರೆ, ಇವತ್ತು ಹಾಸನದ ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನ ಎಲೆಕ್ಟ್ರಾನಿಕ್ಸ್ ಅಂಡ್ ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರಿಂಗ್ ವಿಭಾಗದ associate professor doctor C S Suresh Babu ಅವರು ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಸೆನ್ಸರ್ಸ್, ಸಂವೇದಕಗಳು ಈ ಕುರಿತಂತೆ ಸಂವಾದ ಇದೆ. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಡಾಕ್ಟ್ರೆ?
ಸಂವೇದಕಗಳು ಇವತ್ತಿನ ನಮ್ಮ ಜೀವನದ ಶೈಲಿಯಲ್ಲಿ ಎಷ್ಟು ಹಾಸುಹೊಕ್ಕಾಗಿದೆ ಅನ್ನುವ ಅರಿವು ಮೂಡಿಸುವಂಥ ಪ್ರಯತ್ನ ಈ ಸಂವಾದದಲ್ಲಿ.
ಹಾಂ ಹಾಂ
ಈಗ ನೀವು ನನಗೆ ಒಂದು ಕಪ್ ಕಾಫಿನ ತಗೊಳ್ಳಿ ಅಂತ ಹೇಳಿದರೆ, ನೀವು ಹೇಳಿದ ಆ ಧ್ವನಿ ನನ್ನ ಅರಿವಿಗೆ ಬರೋದು ಕಿವಿ ಅನ್ನೋ ಒಂದು ಅಂಗದ ಮೂಲಕ.
ಹಾಂ ಹಾಂ
ಕಪ್ ಎಲ್ಲಿದೆ ಅಂತ ಹೇಳಿ ನನಗೆ ಮಾಹಿತಿ ಸಿಗೋದು ಕಣ್ಣು ಅನ್ನೋ ಅಂಗದ ಮೂಲಕ.
ಹ್ಞೂ ಹ್ಞೂ
ಆ ಕಪ್ಪನ್ನು ತಗೊಳ್ಳೋದಿಕ್ಕೆ ಅಂತ ಹೇಳಿ ನಾನು ಕೈನ ಇಟ್ಟಾಗ, ಚರ್ಮ ಸ್ಪರ್ಶಿಸಿದಾಗ ಅದು ಬಿಸಿ ಇದೆಯೋ ಅಥವಾ ತಣ್ಣಗಿದೆಯೋ ಅನ್ನೋ ಅರಿವು ನನಗೆ ಬರುತ್ತೆ, ಅದು ಚರ್ಮ ಅನ್ನೋ ಅಂಗದ ಮೂಲಕ.
ಹ್ಞೂ ಹ್ಞೂ ಹ್ಞೂ
ಕಾಫಿಯನ್ನು ಕುಡಿಯೋದಕ್ಕೆ ಬಾಯಿ ಹತ್ರ ತಗೊಂಡು ಹೋದಾಗ ನನ್ನ ಮೂಗು ಪರಿಮಳವನ್ನು ಹಗ್ರಾಣಿಸುತ್ತೆ.
ಹ್ಞೂ ಹ್ಞೂ
ಆ ಮೂಗು ಅನ್ನೋ ಒಂದು ಅಂಗ ಅದಕ್ಕೆ ನನಗೆ ನೆರವಿಗೆ ಬರುತ್ತೆ. ಕಾಫಿಯನ್ನು ಗುಟುಕರಿಸಿದಾಗ ಮೊದಲನೇ ಗುಟುಕಿನಲ್ಲೇ ಕಾಫಿ ಬಿಸಿ ಇದೆಯೋ ತಣ್ಣಗಿದೆಯೋ ಅನ್ನುವ ಅರಿವು, coffee strong, medium or light ಆಗಿದೆಯೋ ಅನ್ನೋ ಅರಿವು, ಈ ಎಲ್ಲ ಮಾಹಿತಿಗಳು ಸಿಗುತ್ತೆ.
ಹಾಂ ಹಾಂ
ಹಾಗಾದರೆ ಈ ಕಾಫಿಯ ರುಚಿಯನ್ನು ಆಸ್ವಾದಿಸೋದಿಕ್ಕೆ ಈ ಐದು ಅಂಗಗಳು ನಮಗೆ ನೆರವಾಗ್ತವೆ.
ಹ್ಞೂ ಹ್ಞೂ ಹ್ಞೂ
ಕಿವಿ, ಕಣ್ಣು, ವಿಶೇಷವಾಗಿ ಮೂಗು, ನಾಲಿಗೆ ಮತ್ತು ಚರ್ಮ.
ಹ್ಞೂ ಹ್ಞೂ
ಈ ಐದು ಅಂಗಗಳನ್ನ ನಾವು ಪಂಚೇಂದ್ರಿಯಗಳು ಅಂತ ಹೇಳುವುದು ವಾಡಿಕೆ. ಆದರೆ ಅವುಗಳಿಗೆ ಸರಿಯಾದ ಹೆಸರು ತಾಂತ್ರಿಕವಾಗಿ ನಾವು ಯೋಚನೆ ಮಾಡಿದಾಗ ಇದು ಸ್ವಾಭಾವಿಕ ಸಂವೇದಕಗಳು.
ಹ್ಞೂ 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 ಹ್ಞೂ
ಈ ಐದು ಅಂಗಗಳಲ್ಲಿ ಯಾವುದಾದರೂ ಒಂದು ಅಂಗ ಅದರ ಸಾಮರ್ಥ್ಯವನ್ನು ಕಳ್ಕೊಂಡ್ರೆ ನಾವು ನಿಜವಾಗಲೂ ಕಾಫಿ ರುಚಿನ ಸವಿಯೋದಕ್ಕಾಗೋದೇ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿಗೆ ಸಂವೇದಕಗಳ ಪಾತ್ರ ಒಂದು ಕಾಫಿಯ ರುಚಿಯನ್ನು ಆಸ್ವಾದಿಸಲು ಎಷ್ಟಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ.
ಹ್ಞೂ
ನಾವು ಮನುಷ್ಯರು ಈ ಸ್ವಾಭಾವಿಕ ಸೆನ್ಸಾರ್ಗಳನ್ನು ಆಧಾರವಾಗಿಟ್ಕೊಂಡು ವಿಶೇಷವಾಗಿ ತಾಂತ್ರಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾರಂತಹ ಇಂಜಿನಿಯರ್ಸ್ಗಳು ಕೃತಕ ಸಂವೇದಕಗಳನ್ನು ರಚಿಸಿದ್ದಾರೆ.
ಹ್ಞೂ ಹ್ಞೂ
ಹಾಗಾದರೆ ಇಲ್ಲಿ ಪ್ರಶ್ನೆ ಬರೋದು ಕೃತಕ ಸಂವೇದಕಗಳ ಪಾತ್ರ ಏನು ಅನ್ನುವುದು.
ಹ್ಞೂ ಹ್ಞೂ.
ಯಾವ ವಲಯದಲ್ಲಿ ಸ್ವಾಭಾವಿಕ ಸಂವೇದಕಗಳನ್ನು ನಾವು ಉಪಯೋಗಿಸಕ್ಕಾಗೋದಿಲ್ವೋ ಆ ಜಾಗದಲ್ಲಿ ಕೃತಕ ಸಂವೇದಕಗಳನ್ನ ಯೂಸ್. ಈ ಆರ್ಟಿಫಿಷಿಯಲ್ ಸೆನ್ಸಾರ್ಸ್ ಬಗ್ಗೆ ಅರಿವು ಮೂಡಿಸೋದಿಕ್ಕೆ ನಾನು ಎರಡು ವಲಯಗಳನ್ನು ಉದಾಹರಣೆಗೆ ತಗೊಳ್ತೀನಿ. ಒಂದು ಡೊಮೆಸ್ಟಿಕ್ ಅಪ್ಲಿಕೇಶನ್, ಇನ್ನೊಂದು ಇಂಡಸ್ಟ್ರಿಯಲ್ ಅಪ್ಲಿಕೇಶನ್. ಡೊಮೆಸ್ಟಿಕ್ ಅಪ್ಲಿಕೇಶನ್ ಅಂದ್ರೆ ನಾವು ದಿನನಿತ್ಯ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಉಪಯೋಗಿಸುವಂತಹ ಹಲವಾರು ಮನೆ ಬಳಕೆಯ ಸಾಧನಗಳು. ಅಲ್ಲಿ ಈ ಸಂವೇದಕಗಳು ಹೇಗೆ ಪಾತ್ರವನ್ನು ವಹಿಸ್ತವೆ, ಅದು ಮೊದಲನೇದು. ಎರಡನೇದು, ನಮ್ಮ ಮನುಷ್ಯನಿಗೆ ಬೇಕಾಗಿರುವಂತಹ ಹಲವಾರು ಉತ್ಪನ್ನಗಳನ್ನು ಉತ್ಪಾದಿಸುವಂತಹ ಕೈಗಾರಿಕೆಯಲ್ಲೂ ಕೂಡ ಈ ಸೆನ್ಸಾರ್ಗಳ ಪಾತ್ರ ಬಹಳ ಮುಖ್ಯವಾಗಿದೆ. ಈ ಎರಡೂ ವಲಯಗಳಲ್ಲಿ ಸಾಮಾನ್ಯವಾದ ಕ್ರಿಯೆ ಇದೆ. ಆ ಕ್ರಿಯೆಯನ್ನು ನಾವು ಸ್ವಯಂಚಾಲಿತ ಪ್ರಕ್ರಿಯೆ ಅಂತ ಹೇಳ್ತೀವಿ. ನಾವು ಚಿಕ್ಕವರಿದ್ದಾಗ ಯಾವುದಾದ್ರೂ ಒಂದು ಕ್ರಿಯೆ ಅದೇ ಹಾಗೆ ಜರುಗಿದ್ರೆ oh it is happening automatically ಅಂತ ಹೇಳ್ತೀವಿ. ಆಟೋಮೆಟಿಕ್ ಆಗಿ ಆಗ್ತಾ ಇದೆ ಅಂತ. ಆಟೋಮೆಟಿಕಲಿ ಅನ್ನೋ ಪದದಿಂದ ನಾವು ಆಟೋಮೇಷನ್ ಅನ್ನೋ ಒಂದು ಪದನ ಡಿರೈವ್ ಮಾಡಿದೀವಿ. ಆ ಆಟೋಮೇಷನ್ ಅನ್ನ ಕನ್ನಡ ರೂಪಾಂತರನೇ ಈ ಸ್ವಯಂಚಾಲಿತ ಪ್ರಕ್ರಿಯೆ ಅಂತ. ಸ್ವಯಂಚಾಲಿತ ಪ್ರಕ್ರಿಯೆ ಅಂದ್ರೆ ಈ ಕ್ರಿಯೆಯ ಮೊದಲ ಹಂತ ಮತ್ತು ಕೊನೆಯ ಹಂತದಲ್ಲಿ ಮನುಜನ ಪಾತ್ರ ಬರಬಹುದು. ಬಟ್ ಮಧ್ಯದಲ್ಲಿ ಬರೋ ಎಷ್ಟೋ ಹಂತಗಳಲ್ಲಿ ಮನುಜನ ಪಾತ್ರವೇ ಇಲ್ಲದೆ ಆ ಕ್ರಿಯೆ ಜರುಗುತ್ತೆ. ಹೇಗೆ ಜರುಗುತ್ತೆ ಆ ಕ್ರಿಯೆ? ಅಲ್ಲಿಯೇ ನಮ್ಮ ಸಂವೇದಕಗಳು ಹೆಚ್ಚಿನ ಮಹತ್ತರವಾದಂತಹ ಪಾತ್ರವನ್ನು ವಹಿಸ್ತವೆ. ಆದರೆ ಇದನ್ನು ಸ್ವಯಂಚಾಲಿತ ಪ್ರಕ್ರಿಯೆ ಅಂತ ಕರಿಬೇಕು ಅಂದರೆ ಮೂರು ಸಾಧನಗಳು ಬೇಕು ಸರ್. ಮೊದಲನೆಯದು ಸಂವೇದಕಗಳು, ಎರಡನೆಯದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಂವೇದಕಗಳು ಕೊಡುವ ಮಾಹಿತಿಯ ಆಧಾರದ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ನಿಯಂತ್ರಣ ಸಾಧಕಗಳು ಅಥವಾ ಕಂಟ್ರೋಲರ್ ಅಂತ ಕರಿತೀವಿ. ಆ ಮಾಹಿತಿಯ ಆಧಾರದ ಮೇಲೆ ಒಂದು ನಿರ್ದಿಷ್ಟ ಕ್ರಿಯೆಯನ್ನು ಮಾಡಬೇಕು. ಆ ಕ್ರಿಯೆಯನ್ನು ಕಾರ್ಯಗತಗೊಳಿಸುವಂತಹ ಜವಾಬ್ದಾರಿ ಇನ್ನೊಂದು ಸಾಧನಕ್ಕಿರುತ್ತೆ. ಅದನ್ನು ಪ್ರಚೋದಕಗಳು ಅಂತ ಕರಿತೀವಿ. Sensors, controller, actuator. ಕನ್ನಡದಲ್ಲಿ ಸಂವೇದಕಗಳು, ನಿಯಂತ್ರಣ ಸಾಧಕ ಮತ್ತು ಪ್ರಚೋದಕಗಳು, ಈ ಮೂರರ ಸಂಗಮವೇ ಸ್ವಯಂಚಾಲಿತ ಕ್ರಿಯೆ. ಈಗ ನಾನು ಡೊಮೆಸ್ಟಿಕ್ ಅಪ್ಲಿಕೇಶನ್ ನಲ್ಲಿ ಒಂದು ಉದಾಹರಣೆ ತಗೊಳ್ತೀನಿ. ಸಾಮಾನ್ಯ ಜನರಿಗೆಲ್ಲ ಪರಿಚಯ ಇರುವಂತಹ ಒಂದು ಉಪಕರಣ, ಎಲ್ಲರ ಮನೆಯಲ್ಲೂ ಕೂಡ ವಾಷಿಂಗ್ ಮಿಷಿನ್ ಅನ್ನೋ ಉಪಕರಣ ಇದ್ದೇ ಇರುತ್ತೆ, ನಮ್ಮ ಬಟ್ಟೆಯನ್ನು ಶುಚಿಗೊಳಿಸೋದು. ವಾಷಿಂಗ್ ಮಿಷಿನ್ ನಲ್ಲಿ ಮೊದಲನೇ ಹಂತ ಬಟ್ಟೆಯನ್ನು ಹಾಕೋದು. ಬಟ್ಟೆಯನ್ನ ಹಾಕಿದ್ದೇವೆ ಅನ್ನೋ ಮಾಹಿತಿ ವಾಷಿಂಗ್ ಮಿಷಿನ್ ನಲ್ಲಿರುವಂತಹ ನಿಯಂತ್ರಣ ಸಾಧಕಕ್ಕೆ ಬೇಕು. ಹೇಗೆ ಮಾಹಿತಿ ಹೋಗುತ್ತೆ? ನಾವು ಅಲ್ಲೊಂದು ವೆಯ್ಟ್ ಸೆನ್ಸಾರ್ ಅಂತ ಒಂದು ಸೆನ್ಸಾರ್ ಇಡ್ತೀವಿ. ಆ ವೆಯ್ಟ್ ಸೆನ್ಸಾರ್ ಬಟ್ಟೆ ಹಾಕಿದಾಗ ವೆಯ್ಟ್ ನ ಮೆಷರ್ ಮಾಡಿ ಆ ವೆಯ್ಟ್ ನ ಮಾಹಿತಿಯನ್ನ ನಿಯಂತ್ರಣಕ್ಕೆ ಕಳಿಸುತ್ತೆ. ಆಗ ಅದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಈಗ ನೀರನ್ನ ವಾಷಿಂಗ್ ಮಿಷಿನ್ ಒಳಗಡೆ ಹೋಗೋದಕ್ಕೆ ಅನುವು ಮಾಡಿಕೊಡ್ಬೇಕು. ಬಟ್ಟೆಯನ್ನ ಹಾಕಿ ಮುಚ್ಚುಳವನ್ನ ಹಾಕಿದ ಮೇಲೆ ವಾಷಿಂಗ್ ಮಿಷಿನ್ ಈಗ ಸಿದ್ಧವಾಗಿದೆ ನೀರನ್ನು ತಗೊಳ್ಳೋದಿಕ್ಕೆ. ಆಗ ಕಂಟ್ರೋಲರ್ ಇದು ಒಂದು ಇನ್ಪುಟ್ ಮೇಲೆ ಮುಚ್ಚುಳವನ್ನು ಹಾಕಿದ್ದೀವಿ ಅನ್ನೋದು ಒಂದು ಮಾಹಿತಿ,
ಮತ್ತೆ ಸೋಪ್ ಪೌಡರ್ನು ಹಾಕಿರ್ಬೇಕು,
ಆ ಸೋಪ್ ಪೌಡರ್ ಹಾಕಿರ್ಬೇಕು. ಈ ಮೂರು ಇನ್ಪುಟ್ಗಳು ಬಗ್ಗೆ ಮಾಹಿತಿ ನಮ್ಮ ನಿಯಂತ್ರಣಕ್ಕಿರಬೇಕು. ಆಗ ನಿಯಂತ್ರಣ ಸಾಧಕ ನಿರ್ಧಾರವನ್ನು ತಗೊಳುತ್ತೆ, ಈಗ ನೀರನ್ನ ಓವರ್ ಹೆಡ್ ಟ್ಯಾಂಕ್ ಇಂದ ತಗೋಬೇಕು ಅಂತ. ನೀರು ವಾಷಿಂಗ್ ಮಿಷಿನ್ ಒಳಗಡೆ ಹೋಗೋದಕ್ಕೆ ಒಂದು ಮಾರ್ಗ ಇರುತ್ತೆ, ಅಲ್ಲೊಂದು ಇನ್ಲೆಟ್ ವಾಲ್ವ್ ಅಂತ ಇಟ್ಟಿರ್ತೀವಿ. ಈಗ ನಮ್ಮ ಕಂಟ್ರೋಲರ್ ತಗೊಳ್ಳೋ ನಿರ್ಧಾರದ ಮೇಲೆ ಕಂಟ್ರೋಲ್ ವಾಲ್ವ್ ಓಪನ್ ಆಗುತ್ತೆ. ಆಗ ನೀರು ಸರಾಗವಾಗಿ ವಾಷಿಂಗ್ ಮಿಷಿನ್ ಒಳಗಡೆ ಹೋಗುತ್ತೆ.
ಆದರೆ ಇಲ್ಲಿ ಇನ್ಲೆಟ್ ವಾಲ್ವ್ನ ಯಾವಾಗ ಓಪನ್ ಮಾಡಬೇಕು ಅನ್ನೋ ನಿರ್ಧಾರವನ್ನು ತಗೊಳ್ಳೋದು ನಮ್ಮ ಕಂಟ್ರೋಲರ್. ಕಂಟ್ರೋಲರ್ ನಿರ್ಧಾರ ತಗೊಳ್ಳೋಕೆ ಅದಕ್ಕೆ ಬೇಕಾಗಿರೋ ಮಾಹಿತಿ, ಬಟ್ಟೆಯನ್ನು ಹಾಕಿದ್ದೀವ, ಸಾಬೂನಿನ ಪುಡಿಯನ್ನು ಹಾಕಿದ್ದೀವ ಮತ್ತು ಮುಚ್ಚಳವನ್ನು ಮುಚ್ಚಿದ್ದೀವ, ಈ ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ಅದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಈ ಮೊದಲ ಹಂತದಲ್ಲೇ ನೀವು ಗ್ರಹಿಸಬಹುದು ಸಂವೇದಕಗಳ ಪಾತ್ರ ಎಷ್ಟು ಮುಖ್ಯ ಅಂತ. ನೀರು ಸುಮ್ಮನೆ ಸರಾಗವಾಗಿ ಹರಿತಾ ಇದ್ರೆ ಎಷ್ಟು ನೀರು ಬೇಕು ನಮಗೆ ವಾಷಿಂಗ್ ಮಿಷಿನ್ ಒಳಗಡೆ ಅನ್ನೋದು ಮುಂದಿನ ಪ್ರಶ್ನೆ.
ಎಷ್ಟು ಬಟ್ಟೆ ಇದಾವೆ,
ಎಷ್ಟು ಬಟ್ಟೆ ಇದೆ, ಎಷ್ಟು ನೀರು ಬೇಕು ಅನ್ನೋದನ್ನು ಗ್ರಹಿಸಬೇಕು. ಆಗ ನಮಗೆ ಯಾವ ಮಟ್ಟದಲ್ಲಿ ನೀರು ಇರಬೇಕು ಆ ಮಟ್ಟವನ್ನು ತಲುಪಿದಾಗ ಇನ್ಲೆಟ್ ವಾಲ್ವ್ನ ಕ್ಲೋಸ್ ಮಾಡಬೇಕು. ಇಲ್ಲ ಅಂದ್ರೆ ನೀರು ಸುಮ್ಮನೆ ಹರಿಯುತ್ತೆ, ನಮ್ದು ಸ್ವಾಭಾವಿಕವಾದ ಸಂಪನ್ಮೂಲ ಹಾಳಾಗೋಗುತ್ತೆ.
ಹೌದು.
ಆ ಕಾರಣಕ್ಕೆ ಮತ್ತೊಂದು ಸಂವೇದಕ ಇಡ್ತೀವಿ, ಅದು ವಾಟರ್ ಲೆವೆಲ್ ಸೆನ್ಸರ್. ಅದು ನಿರ್ದಿಷ್ಟ ಮಟ್ಟಕ್ಕೆ ನೀರು ಏರಿದಾಗ ಆ ಲೆವೆಲ್ ಸೆನ್ಸರ್ ಅದನ್ನ ಗುರುತಿಸುತ್ತೆ, ಸಂವೇದಿಸುತ್ತೆ, ಆ ಮಾಹಿತಿಯನ್ನು ಮತ್ತೆ ಕಂಟ್ರೋಲರಿಗೆ ಕೊಡುತ್ತೆ. ಈಗ ಕಂಟ್ರೋಲ್ಗಿರೋ ಜವಾಬ್ದಾರಿ ಇನ್ಲೆಟ್ ವಾಲ್ವ್ನ ಕ್ಲೋಸ್ ಮಾಡಿ.
ಒಂದ್ ರೀತಿ ಕಂಟ್ರೋಲರ್ ಮನೆ ಯಜಮಾನ್ ಇದ್ದಂಗಲ್ವಾ?
ಹೌದು. ನಮ್ಮ ಮಾನವನ ದೇಹದಲ್ಲಿರುವ ಮಿದುಳು ಅದು ಕಂಟ್ರೋಲರ್. ಈ ಐದು ಪಂಚೇಂದ್ರಿಯಗಳ ಜೊತೆಗೆ ನಮ್ಮ ದೇಹದಲ್ಲಿ ಹಲವಾರು ಸಂವೇದಕಗಳಿದಾವೆ ಸರ್. ನಮ್ಮ ದೇಹದ ಒಳಭಾಗದಲ್ಲಿ ಸುಮಾರಿದೆ. ಇದು ಕಣ್ಣಿಗೆ ಕಾಣಿಸುವಂಥದ್ದು ಐದು ಮುಖ್ಯವಾದ ಇಂದ್ರಿಯಗಳು. ಇಲ್ಲಿ ಈ ಇಂದ್ರಿಯಗಳು ಕೊಡೋ ಮಾಹಿತಿ ಮೇಲೆ ನಮ್ಮ ಮಿದುಳು ನಿರ್ಧಾರಗಳನ್ನು ತಗೊಳ್ಳುತ್ತೆ. ಇಲ್ಲಿ ಕಂಟ್ರೋಲರ್ ಆ ಪಾತ್ರವನ್ನು ವಹಿಸುತ್ತೆ.
ನಿಜ.
ಮುಂದಕ್ಕೆ ಹೋದ್ರೆ ನೀರನ್ನ ಸಂಗ್ರಹಣೆ ಆದ ಮೇಲೆ ಬಟ್ಟೆಯನ್ನು ಶುಚಿಗೊಳಿಸುವಂತಹ ಕ್ರಿಯೆ ಆರಂಭವಾಗಬೇಕು. ಆ ಶುಚಿಗೊಳಿಸೋಕ್ಕೋಸ್ಕರ ಸಾಬೂನಿನ ಪುಡಿಯನ್ನು ತಗೊಳುತ್ತೆ, ನೀರಿನ ಜೊತೆಗೆ ಬಟ್ಟೆಯನ್ನ ಮಿಶ್ರ ಮಾಡಿ. ಈಗ ಕಂಟ್ರೋಲರ್ಗೆ ಇನ್ನೊಂದು ಜವಾಬ್ದಾರಿ ಮೋಟಾರ್ನ ರನ್ ಮಾಡಬೇಕು, ಮೋಟಾರ್ನ ಆನ್ ಮಾಡುತ್ತೆ.
ಎಲ್ಲಿವರೆಗೂ ಅನ್ನೋದನ್ನು ನಿರ್ಧಾರ ತಗೋ
ಆ ನಿರ್ಧಾರ ನಮ್ಮ ವಾಷಿಂಗ್ ಮಿಷಿನ್ ಮುಂಭಾಗದಲ್ಲಿ ಡ್ಯಾಶ್ ಬೋರ್ಡ್ ನಲ್ಲಿ ಹಲವಾರು ಆಪ್ಷನ್ಗಳು ಕೊಟ್ಟಿರ್ತಾರೆ. ಬಳಸುವವರು ಯಾವುದನ್ನ ನಾವು ಆಯ್ಕೆ ಮಾಡ್ತೀವಿ ಅನ್ನುವ ಆಧಾರದ ಮೇಲೆ ಅದು ಮೋಟಾರ್ ಎಷ್ಟು ಬಾರಿ ತಿರುಗಬೇಕು, ಯಾವ ವೇಗದಲ್ಲಿ ತಿರುಗಬೇಕು ಅನ್ನುವುದನ್ನೆಲ್ಲ ಅದನ್ನ ಮುಂಚೆನೆ ಪ್ರೋಗ್ರಾಮ್ ಮಾಡಿರ್ತಾರೆ. ಆ ಪ್ರೋಗ್ರಾಮ್ಡ್ ವರ್ಷನ್ ನಲ್ಲಿ ಕಂಟ್ರೋಲರ್ ನಿರ್ಧಾರವನ್ನು ತಗೊಳ್ಳುತ್ತೆ. ಈಗ ಸಾಬೂನಿನ ಪುಡಿ ನೀರಿನಲ್ಲಿ ಮಿಶ್ರ ಆದ ತಕ್ಷಣ ಅಂಡ್ ಬಟ್ಟೆಗಳು ಶುಚಿ ಆದ ತಕ್ಷಣ ಬಟ್ಟೆಯ ಕೊಳೆಯೆಲ್ಲ ನೀರಿಗೆ ಮಿಶ್ರ ಆಗುತ್ತೆ.
ಹೌದು.
ಆಗ ನೀರು ಅಶುದ್ಧವಾಗುತ್ತೆ. ನೀರು ಅಶುದ್ಧವಾದ ನೀರಿನಲ್ಲೇ ಇದು ಶುಚಿ ಮಾಡೋ ಕಾರ್ಯಕ್ರಮವನ್ನು ಮುಂದುವರಿಸಿದ್ರೆ ಏನಾಗುತ್ತೆ, ಆ ಬಟ್ಟೆಗಳನ್ನು ಧರಿಸೋದಕ್ಕೆ ಆಗೋದಿಲ್ಲ, ದುರ್ವಾಸನೆ ಬರುತ್ತೆ. ನಾವು ಹೇಗೆ ಮನುಷ್ಯರು ವಾಶ್ ಮಾಡೋ ಟೈಮ್ನಲ್ಲೇ ಕೊಳಕಾದ ನೀರನ್ನ ಚೆಲ್ಲಿ ಮತ್ತೆ ಶುಭ್ರವಾದ ನೀರನ್ನು ತಗೊಳ್ತೀವೋ ಹಾಗೆ ವಾಷಿಂಗ್ ಮಿಷಿನ್ ಕೂಡ ಮಾಡುವುದಕ್ಕೆ ವಿನ್ಯಾಸ ಆಗಿದೆ. ಯಾವ ರೀತಿ ಆಗಿದೆ, ನೀರು ಕೊಳಕಾಗಿದೆಯೋ ಇಲ್ಲವೋ ಅನ್ನುವುದನ್ನು ಅದನ್ನೂ ಪರಿಶೀಲಿಸೋದಕ್ಕೋಸ್ಕರ ಅಲ್ಲಿ ಮತ್ತೊಂದು ಸಂವೇದಕ ಇಟ್ಟಿದ್ದಾರೆ, ಅದು ಆಪ್ಟಿಕಲ್ ಸೆನ್ಸಾರ್ ಅಂತೇಳಿ. ಆಪ್ಟಿಕಲ್ ಸೆನ್ಸರ್ ನಮ್ಮ ಕಣ್ಣಿನ ಪಾತ್ರನ ವಹಿಸುತ್ತೆ. ನಮ್ಮ ಕಣ್ಣಿಂದ ನಾವು ನೀರನ್ನು ಗುರುತಿಸ್ತೀವಿ ಶುದ್ಧವಾಗಿದೆಯೋ ಅಲ್ವೋ ಅಂತೇಳಿ. ಹಾಗೆ ಅಲ್ಲಿ ಆಪ್ಟಿಕಲ್ ಸೆನ್ಸಾರ್ ನೀರು ಶುಭ್ರವಾಗಿದೆಯೋ ಇಲ್ಲವದನ್ನ ಮಾಹಿತಿಯನ್ನ ಕಂಟ್ರೋಲರಿಗೆ ಕೊಡುತ್ತೆ. ಅದು ಕೊಳಕಾಗಿದೆ ಅಂದ ತಕ್ಷಣ ಹೊರ ಹೋಗುವ ಮಾರ್ಗದಲ್ಲಿ ಒಂದು ಔಟ್ಲೆಟ್ ವಾಲ್ವ್ ಇರುತ್ತೆ. ಆ ಔಟ್ಲೆಟ್ ವಾಲ್ವ್ ಅನ್ನ ನಿರ್ಧಾರ ತಗೊಳುತ್ತೆ, ಈಗ ಇದನ್ನ ನಾವು ಓಪನ್ ಮಾಡಬೇಕು. ಅದನ್ನು ಓಪನ್ ಮಾಡಿ ಅಷ್ಟು ಅಶುದ್ಧವಾದ ನೀರನ್ನು ಹೊರಗಡೆ ಹೋಗೋದಕ್ಕೆ ಅನುವು ಮಾಡಿಕೊಡುತ್ತೆ. ಆ ಟೈಮ್ನಲ್ಲಿ ಇನ್ಲೆಟ್ ವಾಲ್ವ್ ಕ್ಲೋಸ್ ಆಗಿರಬೇಕು.
ಶುಭ್ರವಾದ ನೀರು ಒಳಗಡೆ ಬರೋದಕ್ಕೆ ಬಿಡಬಾರ್ದು, ಕೊಳಕಾದ ನೀರು ಹೊರಗಡೆ ಪೂರ್ಣವಾಗಿ ಹೋಗೋವರೆಗೂ. ಅದು ಹೋದ ನಂತರ ಔಟ್ಲೆಟ್ ವಾಲ್ವನ್ನ ಕ್ಲೋಸ್ ಮಾಡಬೇಕು, ಇನ್ಲೆಟ್ ವಾಲ್ವನ್ನ ಓಪನ್ ಮಾಡಬೇಕು. ನೋಡಿ, ಈ ಎಲ್ಲ ಸೀಕ್ವೆನ್ಸ್ಗಳು ಸರಿಯಾದ ರೀತಿಯಲ್ಲೇ ಜರುಗಬೇಕು.
ಹೌದು,
ಇಲ್ಲಿ ಇರುವಂತಹ ಒಂದು ಪ್ರಮುಖ ಅಂಶ. ಇನ್ಲೆಟ್ ವಾಲ್ವ್ ಓಪನ್ ಆದ ತಕ್ಷಣ ಮತ್ತೆ ಶುಭ್ರವಾದ ನೀರು ಹೊರಗೆ ಬರುತ್ತೆ. ಬಟ್ಟೆಯನ್ನ ಎಷ್ಟು ಬಾರಿ ನಾವು ಆಯ್ಕೆ ಮಾಡಿಕೊಂಡಿರುವಂಥದ್ರ ಮೇಲೆ ಅದು ಎಷ್ಟೋ ಬಾರಿ ಅದನ್ನ ಮಾಡ್ಬೇಕಾದ್ರೆ ಈ ಪ್ರಕ್ರಿಯೆ ಅಲ್ಲಿ ಪುನಃ ಪುನಃ ಆಗುತ್ತೆ. ಕೊಳಕಾದ ನೀರನ್ನು ಹೊರಗಡೆ ಕಳಿಸೋದು, ಶುದ್ಧವಾದ ನೀರನ್ನ ತಗೊಳ್ಳೋದು, ಇದೆಲ್ಲ ಆಗುತ್ತೆ. ಸೊ ಶುಚಿಯಾದ ಮೇಲೆ ಬಟ್ಟೆಯಲ್ಲಿರುವಂತಹ ಸಾಬೂನಿನ ಅಂಶವನ್ನು ತೆಗೆಯೋದು ಮತ್ತೊಂದು ಪ್ರಕ್ರಿಯೆ. ಇಲ್ಲಾಂದ್ರೆ ಬಟ್ಟೆಗಳು ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಶುಭ್ರವಾದ ನೀರಿನೊಂದಿಗೆ ಮತ್ತೆ ಬಟ್ಟೆಗಳನ್ನು ಮಿಶ್ರ ಮಾಡಿ ಮತ್ತೆ ಮೋಟಾರ್ನ ತಿರುಗಿಸುತ್ತೆ. ಬಟ್ಟೆಯಲ್ಲಿರುವ ಸಾಬೂನಿನ ಮಿಶ್ರಣ ಪರಿಪೂರ್ಣವಾಗಿ ನೀರಿಗೆ ವರ್ಗಾವಣೆ ಆಗಬೇಕಿಲ್ಲಿ. ಸಾಬೂನಿನ ಪುಡಿ ನೀರಿಗೆ ವರ್ಗಾವಣೆ ಆದಾಗ ನೀರಿಗೆ ಒಂದು ರಾಸಾಯನಿಕ ಗುಣ ಇದೆ, ಪಿ ಎಚ್ ಅಂತ ಕರಿತೀವಿ. ಈ ಸಾಬೂನಿನ ಪುಡಿ ಇದಕ್ಕೆ ಮಿಶ್ರ ಆದಾಗ ಅದರ ಪಿ ಎಚ್ ವ್ಯಾಲ್ಯೂ ಚೇಂಜ್ ಆಗುತ್ತೆ. ಈಗ ನಮಗೆ ಇಲ್ಲಿರುವಂತಹ ಅಂಶ ಏನು ಅಂದ್ರೆ ಬಟ್ಟೆಯಲ್ಲಿರುವ ಸಾಬೂನನ್ನು ತೆಗಿಬೇಕು ಅನ್ನೋದು. ಬಟ್ ಅದು ನೀರಿಗೆ ವರ್ಗಾವಣೆ ಆದಾಗ ನೀರಿನ ಪಿ ಎಚ್ ನ ನಾವು ಅಳತೆ ಮಾಡಬೇಕು. ಅದಕ್ಕೆ ಪಿ ಎಚ್ ಸೆನ್ಸರ್ ಅಂತ ಹೇಳ್ತೀವಿ. ಆ ಪಿ ಎಚ್ ಸೆನ್ಸಾರು ನೀರಿನಲ್ಲಿ ಎಷ್ಟು ಸಾಬೂನಿನ ಅಂಶ ಇದೆ ಅನ್ನೋದನ್ನ ಮೆಷರ್ ಮಾಡ್ತಾ ಇರುತ್ತೆ. ಕೊನೆಯಲ್ಲಿ ಪರಿಪೂರ್ಣವಾಗಿ ಸಾಬೂನು ಇದಕ್ಕೆ ವರ್ಗಾವಣೆ ಆದಾಗ ನೀರಿನ ಪಿ ಎಚ್ ವ್ಯಾಲ್ಯೂ ಅದರದೇ ಆದ ವ್ಯಾಲ್ಯೂ ಆಗೋವರೆಗೂ ಈ ಪ್ರಕ್ರಿಯೆ ಮತ್ತೆ ಮತ್ತೆ ಜರುಗಿ ಆ ಹಂತ ತಲುಪಿದ ಮೇಲೆ ಈಗ ನಾವು ಬಟ್ಟೆಯನ್ನು ಒಣಗಿಸುವಂತಹ ಹಂತಕ್ಕೆ ಬರಬೇಕು. ಬಟ್ಟೆಯನ್ನು ಒಣಗಿಸುವಂದಾಗ ಬಟ್ಟೆಯಲ್ಲಿರೋ ತೇವಾಂಶವನ್ನ ನೋಡಬೇಕು. ಬಟ್ಟೆಯಲ್ಲಿರೋ ತೇವಾಂಶವನ್ನು ಅಳೆಯೋದಕ್ಕೆ ಮತ್ತೊಂದು ಸೆನ್ಸಾರ್ ಇಡ್ತೀವಿ, ಅದು ಹ್ಯುಮಿಡಿಟಿ ಸೆನ್ಸಾರ್. ಆ ಹ್ಯುಮಿಡಿಟಿ ಸೆನ್ಸರ್ ಬಟ್ಟೆಯಲ್ಲಿ ನೀರಿನ ಅಂಶ ಎಷ್ಟಿದೆ ಅನ್ನುವಂಥ ಒಂದು ಮಾಹಿತಿಯನ್ನ ನಮ್ಮ ಕಂಟ್ರೋಲರಿಗೆ ಕೊಡುತ್ತೆ. ಇದನ್ನು ಒಣಗಿಸಬೇಕು ಅಂದ್ರೆ ವಾಷಿಂಗ್ ಮಿಷಿನ್ ಒಳಗಡೆ ಉಷ್ಣಾಂಶ ಕಾಪಾಡ್ಕೋಬೇಕು. ಒಂದು ಹೀಟರ್ ಅಂತ ಒಂದು ಇಡ್ತೀವಿ. ಹೀಟರ್ನ ಎಷ್ಟು ಕಾಲ ಆನ್ ಮಾಡಿಡಬೇಕು ಅಥವಾ ಎಷ್ಟು ಕಾಲ ಆಫ್ ಮಾಡಬೇಕು, ಅದನ್ನ ಯಾವ ಮಾಹಿತಿಯ ಮೇಲೆ ಇದು ನಿರ್ಧರಿಸುತ್ತೆ ಅಂದ್ರೆ ಒಂದು ತೇವಾಂಶ ಎಷ್ಟಿದೆ ಬಟ್ಟೆಯಲ್ಲಿ, ಅದು ಮೊದಲನೇದು. ಎರಡನೇದು ವಾಷಿಂಗ್ ಮಿಷಿನ್ ಒಳಭಾಗದಲ್ಲಿ ಟೆಂಪರೇಚರ್ ಎಷ್ಟಿದೆ. ಈಗ ನನಗೆ ಸೆವೆಂಟಿ ಡಿಗ್ರಿ ಸೆಂಟಿಗ್ರೇಡ್ ಟೆಂಪರೇಚರ್ ಉಷ್ಣಾಂಶ ಬೇಕು. ಈಗ ಹೀಟರ್ ಆನ್ ಆಗಿದೆ, ಈಗ ಇನ್ನೂ ಫಾರ್ಟಿ ಡಿಗ್ರಿ ಆಗಿರುತ್ತೆ. ಸೆವೆಂಟಿ ಡಿಗ್ರಿ ಆಗಿದೆಯೋ ಇಲ್ಲವೋ ಅನ್ನುವ ಮಾಹಿತಿ ನನ್ನ ಕಂಟ್ರೋಲರಿಗೆ ಬೇಕು. ಆ ಮಾಹಿತಿಯನ್ನು ಕೊಡೋದು ಮತ್ತೊಂದು ಸೆನ್ಸಾರ್, ಟೆಂಪರೇಚರ್ ಸೆನ್ಸಾರ್ ತಂದಿಡ್ತೀವಿ. ಆ ಟೆಂಪರೇಚರ್ ಸೆನ್ಸಾರಿಂದ ವಾಷಿಂಗ್ ಮಿಷಿನಲ್ಲಿ ಎಷ್ಟು ಟೆಂಪರೇಚರ್ ಇದೆ ಅನ್ನೋ ಮಾಹಿತಿ, ಬಟ್ಟೆಯಲ್ಲಿ ಎಷ್ಟು ತೇವಾಂಶ ಇದೆ ಅನ್ನೋ ಮಾಹಿತಿ, ಎರಡರ ಆಧಾರದ ಮೇಲೆ ಹೀಟರ್ನ ಆನ್ ಇಡಬೇಕು ಅಥವಾ ಆಫ್ ಇಡಬೇಕು ಅನ್ನುವ ನಿರ್ಧಾರವನ್ನು ನಮ್ಮ ಕಂಟ್ರೋಲರ್ ತಗೊಳುತ್ತೆ. ಸೆವೆಂಟಿ ಡಿಗ್ರಿ ಸೆಂಟಿಗ್ರೇಡ್ ಟೆಂಪರೇಚರ್ ಬಂದಾಗ ನಮ್ಮ ಬಟ್ಟೆಗಳು ಸರಿಯಾದ ರೀತಿಯಲ್ಲಿ ಒಣಗುತ್ತೆ. ಕೊನೆಯಲ್ಲಿ ಅದು ನಮಗೊಂದು ಬೀಪ್ ಸೌಂಡ್ ಕೊಡುತ್ತೆ. ಅದು ಯೂಸರ್ ಅಟೆನ್ಷನ್ ಅನ್ನ ಡ್ರಾ ಮಾಡಿ ಈಗ ನೀವು ಬಟ್ಟೆಯನ್ನು ಹೊರಗೆ ತೆಗೆದುಕೊಳ್ಳೋ ಸಮಯ ಅಂತೇಳಿ. ಸೊ ನಮ್ಮ ಮೊದಲ ಹಂತದಿಂದ ಕೊನೆಯ ಹಂತದವರೆಗೂ ಎಷ್ಟು ಸಂವೇದಕಗಳು ಪಾತ್ರವನ್ನು ವಹಿಸ್ತಾ ಇದಾವೆ ಅಂದ್ರೆ weight sensor, level sensor, optical sensor, P H sensor, humidity sensor ಮತ್ತು ಟೆಂಪರೇಚರ್ ಸೆನ್ಸಾರ್. ಇಷ್ಟು ಸೆನ್ಸಾರ್ಗಳು, ಇವೆಲ್ಲ ಕೃತಕ ಸೆನ್ಸಾರ್ಗಳು. ಯಾವುದಾದ್ರೂ ಒಂದು ಸೆನ್ಸಾರ್ ಅದರ ಕ್ರಿಯಾಶೀಲತೆಯನ್ನ, ಸಾಮರ್ಥ್ಯವನ್ನು ಕಳ್ಕೊಂಡ್ರೆ ನಮ್ಮ ಬಟ್ಟೆ ಸರಿಯಾದ ರೀತಿಯಲ್ಲಿ ಶುಚಿ ಆಗಲ್ಲ.
ಸಮಯ ತಕ್ಕಂತೆ ಮತ್ತೆ ಆ ಬದ್ಧತೆಗೆ ತಕ್ಕಂತೆ ಕೆಲಸ ಮಾಡುವ ಈ ಸೆನ್ಸರ್ಗಳನ್ನು ಮನುಷ್ಯರೇ ಸೃಷ್ಟಿ ಮಾಡಿರೋದು.
ಮನುಷ್ಯರೇ ಸೃಷ್ಟಿಸಿದರೆ ಅದಕ್ಕೆ ಪ್ರೇರಣೆ ನಮ್ಮ ದೇಹದಲ್ಲೇ ಅಡಗಿರುವಂತಹ, ಗಿಡಗಳಲ್ಲಿ ಇರುವಂತಹ ಸ್ವಾಭಾವಿಕ ಸಂವೇದಕಗಳು, ಅದು ಪ್ರೇರಣೆ.
ಆದರೆ ಮನುಷ್ಯರೇ ಇಲ್ದಲೇ ಹ್ಞೂ ಹಾಂ ಹಾಂ ಹ್ಞೂ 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 ಈ ರೀತಿ ಅನೇಕ ವ್ಯವಸ್ಥೆಗಳಲ್ಲಿ ಸೆನ್ಸರ್ಗಳು ಬಳಕೆ ಆಗ್ತದವೆ ಅಲ್ವಾ?
ಹೌದು ಸರ್. ಮತ್ತೆ ನಮ್ಮ ಮನೆ ಬಳಕೆಯಲ್ಲಿ ಉಪಯೋಗಿಸುವಂತಹ ಐರನ್ ಬಾಕ್ಸ್ ಇರ್ಬೋದು, ವಾಟರ್ ಫಿಲ್ಟರ್ ಇರ್ಬೋದು, ಗೀಸ್ ಓವನ್ಗಳು, ಓವನ್, ಐರನ್ ಬಾಕ್ಸ್ ಅಲ್ಲೆಲ್ಲ ಟೆಂಪರೇಚರ್ ಕಂಟ್ರೋಲ್, ಫಿಲ್ಟರ್ನಲ್ಲಿ ವಾಟರ್ ಲೆವೆಲ್ ಕಂಟ್ರೋಲ್, ಗೀಸರ್ನಲ್ಲಿ ಟೆಂಪರೇಚರ್ ಮತ್ತು ವಾಟರ್ ಲೆವೆಲ್ ಎರಡೂ ಬರುತ್ತೆ.
ಹಾಂ ಹಾಂ ಹ್ಞೂ ಓವನ್ಗಳು, ಹ್ಞೂ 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 ಹ್ಞೂ
ಅವೆಲ್ಲ ಚಿಕ್ಕ ಚಿಕ್ಕ ಉಪಕರಣಗಳು.
ನಿಜ. ದೊಡ್ಡ ದೊಡ್ಡ ಕೈಗಾರಿಕೆಗಳಲ್ಲಿ, ಕಾರ್ಖಾನೆಗಳಲ್ಲಿ ಹಾಲು ಕಾಯಿಸಿದ ತಕ್ಷಣ ಹೋಗಬೇಕು, ಅದು ಜಿಡ್ಡು ತೆಗಿಬೇಕು, ಆಮೇಲೆ ಪ್ಯಾಕ್ ಆಗಬೇಕು, ಇಷ್ಟು ವಾಲ್ಯೂಮ್ನಲ್ಲಿ ಅಥವಾ ಇಷ್ಟು ತೂಕದಲ್ಲಿ ಪಾಕೆಟ್ಗಳನ್ನು ಮಾಡಬೇಕು, ಮತ್ತೆ ಸಾಗಿಸ್ಬೇಕು, ಈ ಥರ.
ಹೌದು, ಆ ಎಲ್ಲ ಪ್ರತಿಯೊಂದು ಹಂತದಲ್ಲೂ ಆ ಕ್ರಿಯೆ ಸರಿಯಾದ ರೀತಿಯಲ್ಲಿ ಜರುಗಬೇಕು ಅಂದರೆ ಅದಕ್ಕೆ ಸರಿಯಾದ ಮಾಹಿತಿ ಇರಬೇಕು.
ಹಾಂ ಹ್ಞೂ
ಆ ಮಾಹಿತಿ ಸಿಗುವುದೇ ಅಲ್ಲಿ ನಾವು ಉಪಯೋಗಿಸುವಂತಹ ಸೂಕ್ತವಾದ ಸಂವೇದಕಗಳು.
ಹ್ಞೂ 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 ಕೇಳುಗರೆ, ಎಂ ಸಿ ಇ ತಂತ್ರಸುಧಾ ಕಾರ್ಯಕ್ರಮವನ್ನು ಆಲಿಸಿದ್ರಿ. ಇಲ್ಲಿವರೆಗೂ ಈ ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡಿದವರು
ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಸೆನ್ಸರ್ ಬಗ್ಗೆ ಮಾತುಗಳನ್ನು ಮುಂದುವರಿಸಿದರೆ doctor S C Suresh Babu ಅವರು.
ಇವತ್ತಿನ ದಿವಸದಲ್ಲಿ ನಾವು ನಮ್ಮ ಜೀವನ ಶೈಲಿ ಕೆಲವು ವಸ್ತುಗಳ ಮೇಲೆ ತುಂಬ ಅವಲಂಬಿತವಾಗಿದ್ದೀವಿ.
ಹ್ಞೂ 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 ಹ್ಞೂ
ಮೊದಲನೇದು ಸ್ಮಾರ್ಟ್ ಫೋನ್, ಇನ್ನೊಂದು ಸ್ಮಾರ್ಟ್ ಕಾರ್.
ಹ್ಞೂ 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 ಹ್ಞೂ
ನಾವು ಅದನ್ನು ಸ್ಮಾರ್ಟ್ ಅಂತ ಯಾಕೆ ಕರೀತಾ ಇದ್ದೀವಿ ಅಂದರೆ ಅದು ಫೋನಿನ ಕೆಲಸ ಅಲ್ಲದೆ ಇನ್ನೂ ಹಲವಾರು ಕಾರ್ಯಗಳನ್ನು, ಕ್ರಿಯೆಗಳನ್ನು ನಡೆಸುವಂತಹ ಸಾಮರ್ಥ್ಯ ಅದಕ್ಕಿದೆ.
ಹ್ಞೂ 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 ಹ್ಞೂ
ಅದು ಸಾಧ್ಯವಾಗಿರೋದು ಅದರಲ್ಲಿರುವಂತಹ ನೂರಾರು ಸಂವೇದಕಗಳಿಂದ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ವಾಷಿಂಗ್ ಮಿಷಿನಲ್ಲಿ ಕೊಟ್ಟಿರೋ ಸಂವೇದಕಗಳಿಗೂ ಇಲ್ಲಿ ಉಪಯೋಗಿಸಿರುವಂಥ ಸಂವೇದಕಗಳಿಗೂ ಒಂದು ಡಿಫ್ರೆನ್ಸ್ ಇದೆ.
ಹಾಂ ಹ್ಞೂ ಹ್ಞೂ
ಆ ವ್ಯತ್ಯಾಸ ಏನು ಅಂದರೆ, ವಾಷಿಂಗ್ ಮಿಷಿನಲ್ಲಿ ಉಪಯೋಗಿಸಿರೋ ಸೆನ್ಸಾರ್ಸ್ಗಳೆಲ್ಲ ಗಾತ್ರದಲ್ಲಿ ದೊಡ್ಡವು, ಅದನ್ನು ಮ್ಯಾಕ್ರೋ ಸೆನ್ಸಾರ್ಸ್ ಅಂತ ಕರಿತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಇಲ್ಲಿ ನಮ್ಮ ಮೊಬೈಲ್ ಕ್ಯಾಬಿನೆಟ್ ಎಷ್ಟು ಚಿಕ್ಕದು ಅಂತ ನಿಮಗೆ ಗೊತ್ತು.
ಹ್ಞೂ
ಅಷ್ಟು ಚಿಕ್ಕ ಕ್ಯಾಬಿನೆಟ್ಗಳಿಗೆ ನಾವು ನೂರಾರು ಸೆನ್ಸರ್ನ ಅಳವಡಿಸಬೇಕು ಅಂದರೆ ಸೆನ್ಸಾರ್ಗಳ ಗಾತ್ರವನ್ನು ಸಹಜವಾಗಿ ನಾವು ಕಡಿಮೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಎರ ಮ್ಯಾಕ್ರೋ ಸೆನ್ಸಾರಿಂದ ಮೈಕ್ರೋ ಸೆನ್ಸಾರ್ ಕಡೆಗೆ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಸಂಶೋಧನೆಗಳು ನಡೀತಾ ಇದ್ದಾವೆ.
ಹ್ಞೂ ಇವತ್ತು ಡ್ರೋನ್ಗಳನ್ನು ಆಪರೇಟ್ ಮಾಡೋ ಒಂದು ವಿಚಾರ ತೆಗೆದುಕೊಳ್ಳಿ, ಹೀಗೆ ಬರೋ ದಿನಗಳಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ ಅಲ್ವಾ?
Yes sir, ಪ್ರಯೋಗಗಳು ನಡೀತಾ ಇದ್ದಾವೆ ಸರ್.
ಆ ರೀತಿಯ ಪ್ರಯೋಗಗಳು, ಪ್ರಯತ್ನಗಳು ನಡೀತಾ ಇದ್ದಾವೆ. ಹ್ಞೂ ಹ್ಞೂ ಹ್ಞೂ
ಈಗ ಆಟೋಮೊಬೈಲ್ಸಿಗೆ ಬಂದರೆ ಸರ್, ಕಾರ್ನಲ್ಲಿ ಎಷ್ಟು ಸೆನ್ಸಾರ್ಸ್ಗಳಿದೆ ಅಂದರೆ ಸಂವೇದಕಗಳು, ನಾವು ಅದನ್ನು ಕಲ್ಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಆದರೆ ನಾನು ಇಲ್ಲಿ ಒಂದನ್ನು ನಿಮಗೆ ಸಂವೇದಕದ ಪಾತ್ರ ಎಷ್ಟು ಮುಖ್ಯ ಅನ್ನೋದಕ್ಕೆ ಉದಾಹರಣೆ ತಗೊಳ್ತೀನಿ.
ಹ್ಞೂ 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 ಹ್ಞೂ
ಮನುಷ್ಯನಿಗೆ ಜೀವ ತುಂಬ ಮುಖ್ಯ.
ಹ್ಞೂ
ಕಾರ್ ಅಂದಮೇಲೆ ನಮ್ಮ ನಿಯಂತ್ರಣ ತಪ್ಪಿ ನಾವು ಅಪಘಾತ ಆಗುವಂತಹ ಸಂಭವ ಇರುತ್ತೆ.
ಹ್ಞೂ ಹ್ಞೂ
ಆದರೆ ಕಾರ್ನಲ್ಲಿ ನೋಡಿ, ಒಂದು ಏರ್ ಬ್ಯಾಗನ್ನು ಓಪನ್ ಮಾಡುವಂತಹ ಒಂದು ಫೀಚರ್ ಕೊಟ್ಟಿದ್ದಾರೆ.
ಹೌದು.
ಅದು ಹೇಗೆ ಆಗುತ್ತೆ ಅನ್ನೋದು ತುಂಬ ಆಸಕ್ತಿಕರವಾಗಿರುವಂಥದ್ದು ಸರ್.
ಹ್ಞೂ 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 ಹ್ಞೂ
ಇದು ಸಂವೇದಕದ ಪಾತ್ರ ಎಷ್ಟಿದೆ ಅಂದರೆ ಚಾಲಕ ಮತ್ತು ಪ್ರಯಾಣಿಕರ ಜೀವವನ್ನು ಉಳಿಸುತ್ತಿಲ್ಲಿ.
ಹ್ಞೂ ಹ್ಞೂ
ಹೇಗಾಗುತ್ತೆ ಅಂದ್ರೆ ಅಲ್ಲೊಂದು ಸೆನ್ಸಾರ್ ಇಟ್ಟಿರ್ತೀವಿ ಸರ್. ಅಂದ್ರೆ ಕಾರಿನ ದೇಹ ಏನಿದೆ ಅದರ ಎಲ್ಲಾ ಮೂಲೆಗಳಲ್ಲೂ ನಾವು ಹಲವಾರು ಸೆನ್ಸಾರ್ಗಳು ಇಟ್ಟಿದ್ದೀವಿ. ಯಾವುದೇ ಭಾಗದಿಂದ ಅದಕ್ಕೆ ಆಕ್ಸಿಡೆಂಟ್ ಆದ್ರೂ ಕೂಡ ಆ ಸೆನ್ಸಾರ್ ಅದನ್ನ ಸಂವೇದಿಸುತ್ತೆ, ಆ ಮಾಹಿತಿಯನ್ನ ಕಂಟ್ರೋಲರಿಗೆ ಕೊಡುತ್ತೆ. ಕಂಟ್ರೋಲರಿಗೆ ಕೊಟ್ಟ ತಕ್ಷಣ ಕ್ರ್ಯಾಶ್ ಸಿವಿಯಾರಿಟಿ ಎಷ್ಟಿದೆ ಅನ್ನೋ ಮಾಹಿತಿನೂ ಕೊಡುತ್ತೆ ಆ ಸೆನ್ಸರ್ಸ್ಗಳು. ಅದು ಸಿಕ್ಕ ತಕ್ಷಣ ನಮ್ಮ ನಿಯಂತ್ರಣ ಸಾಧಕ ನಿರ್ಧಾರ ತೆಗೆದುಕೊಳ್ಳುತ್ತೆ. ಒಂದು ಆಕ್ಚುಯೇಟರ್ ಇರುತ್ತೆ ಸರ್, ಅದರ ರೋಲ್ ಏನಂದ್ರೆ ನೈಟ್ರೋಜನ್ ಅನ್ನ ಪ್ರೊಡ್ಯೂಸ್ ಮಾಡಿ ರಿಲೀಸ್ ಮಾಡೋದು. ಅಲ್ಲಿ ಆಲ್ರೆಡಿ ಎರಡು ರಾಸಾಯನಿಕಗಳ ಮಿಶ್ರಣ ಇರುತ್ತೆ, ಒಂದು ಇಗ್ನೈಟರ್ ಇರುತ್ತೆ. ಈ ಆಕ್ಚುಯೇಟರ್ ಟ್ರಿಗರ್ ಆದ ತಕ್ಷಣನೇ ಆ ಇಗ್ನೈಟರ್ ಇಂದ ಸ್ಪಾರ್ಕ್ ಬಂದ್ಬಿಟ್ಟು ರಾಸಾಯನಿಕ ಕ್ರಿಯೆ ನಡೆದು ನೈಟ್ರೋಜನ್ ಪ್ರೊಡ್ಯೂಸ್ ಆಗಿ ಅದರಿಂದ ನಮ್ಮ ಏರ್ ಬ್ಯಾಗು ತೆರೆಯಲ್ಪಡುತ್ತೆ. ಅದು ಸಾಕಷ್ಟು ಕುಷನಿಂಗ್ ಎಫೆಕ್ಟ್ ಕೊಡೋದ್ರಿಂದ ಪ್ರಯಾಣಿಕರಿಗಾಗ್ಲಿ ಅಥವಾ ಚಾಲಕರಿಗಾಗ್ಲಿ ಯಾವುದೇ ರೀತಿಯ ಅನಾಹುತಗಳಾಗೋದಿಲ್ಲ.
ಅನಾಹುತಗಳು
ಆದರೆ ಸರ್, ಇಲ್ಲಿ ಬಹಳ ಪ್ರಮುಖವಾದ ಅಂಶ ಅಂದ್ರೆ ಈ ಇಷ್ಟು ಕ್ರಿಯೆ ನಡೆಯುವುದಕ್ಕೆ ಎಷ್ಟು ಕಾಲ ತಗೊಳುತ್ತೆ ಅನ್ನೋದು. ಹತ್ತು ನಿಮಿಷ ತಗೊಂಡ್ರೆ ಸರ್ ಹೋಯ್ತು ಅವನು.
ಅಲ್ವಾ, ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ,
ಐವತ್ತನೇ ಒಂದು ಭಾಗದ second fifty milli seconds.
micro second, ನೋಡಿ,
ನಾನು ಹೇಳ್ತಾ ಇರೋದು ಇದು ಪರಿಪೂರ್ಣ ಕ್ರಿಯೆಗೆ. ಆದ್ರೆ ಸೆನ್ಸಾರ್ ಒಂದೇನೆ ಫಾರ್ಟಿ ನ್ಯಾನೋ ಸೆಕೆಂಡ್ಸ್ ನಲ್ಲಿ ten power minus nine nano ಅಂದ್ರೆ ಅಷ್ಟು ತ್ವರಿತವಾಗಿ ಆಕ್ಸಿಡೆಂಟ್ ಆಗಿರೋದನ್ನ ಸೆನ್ಸ್ ಮಾಡಿ ಮಾಹಿತಿನ ಕಂಟ್ರೋಲರ್ ವರ್ಗಾಯಿಸುತ್ತೆ. ಆ ಸೆನ್ಸಾರ್ ಅದರ ಸಾಮರ್ಥ್ಯವನ್ನು ಕಳ್ಕೊಂಡಿದ್ರೆ ನಾವು ಅನಾಹುತನ ಮುಂದೆ ಆಗೋದನ್ನು ಕಲ್ಪಿಸ್ಕೊಳ್ಳೋಕೆ ಆಗೋದಿಲ್ಲ.
ನಿಜ.
ಇಲ್ಲಿ ಸಂವೇದಕಗಳ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವಿಮಾನಗಳಲ್ಲೂ ಸಾಕಷ್ಟು ಬಳಕೆ ಆಗ್ತಾ ಇದೆ.
ಹೌದು ಸರ್.
ನಮ್ಮ ದ್ವಿಚಕ್ರ ವಾಹನಗಳನ್ನು
ದ್ವಿಚಕ್ರ ವಾಹನಗಳಲ್ಲೂ ಸುಮಾರಿದೆ. ಹೌದು, ತುಂಬಾ ಸಂವೇದಕಗಳಿದಾವೆ. ಇನ್ನು ಕೈಗಾರಿಕೆಗೆ ಬಂದ್ರೆ ಸರ್, ಈಗ ನಾನು ಇಲ್ಲಿ ತೆಗೆದುಕೊಂಡಿರೋ ಅಷ್ಟು ಉದಾಹರಣೆಗಳು ನಮ್ಮ ದೈನಂದಿನ ಚಟುವಟಿಕೆ ಬಂದಿರುವಂತದ್ದು. ಈಗ ಪೇಪರ್ ಬೇಕು ನಮಗೆ ಪ್ರತಿನಿತ್ಯ, ನಮ್ಮ ಸ್ಟೂಡೆಂಟ್ಸ್ಗಳಿಗೆ ನಮಗೆ ಪೇಪರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಿದೆ. ಆಮೇಲೆ ನಾವು ಮನೆಯನ್ನು ಕಟ್ಟಬೇಕು ಅಂದ್ರೆ ಕಬ್ಬಿಣದ ಸಲಾಕೆಗಳು ಬೇಕು, ಸ್ಟೀಲ್ ಬೇಕು. ಇನ್ನು ಪ್ರತಿನಿತ್ಯ ನಾವು ಮನೆಯಲ್ಲಿ ಉಪಯೋಗಿಸುವ ಪಾತ್ರೆಗಳು ಅವನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಇದು ಬೇಕು. ನಾವು ಪ್ರತಿನಿತ್ಯ ಉಪಯೋಗಿಸೋ ಮಿಲ್ಕ್ ಅದು ಒಂದು ಇಂಡಸ್ಟ್ರಿನೇ. ಈ ಎಲ್ಲಾ ಕಡೆ ಕಚ್ಚಾ ವಸ್ತುಗಳಿಂದ ಗುಣಮಟ್ಟ ಇರುವಂತಹ ಅಂತಿಮ ಸಿದ್ಧ ವಸ್ತುವಿಗೆ ನಮಗೆ ಬೇಕಾಗಿರೋದು ಕಚ್ಚಾ ವಸ್ತುಗಳನ್ನು ಉಪಯೋಗಿಸ್ಕೊಂಡು. ಬಟ್ ಈ ಹಂತದಿಂದ ಕೊನೆಯ ಹಂತದವರೆಗೆ ಮಧ್ಯದಲ್ಲಿ ಬೇಕಾದಷ್ಟು ಹಂತಗಳಿರ್ತವೆ ಸರ್.
ಹೌದು.
ಪ್ರತಿ ಹಂತದಲ್ಲೂ ನಾವು ಕೆಲವು ವೇರಿಯೇಬಲ್ಸ್ಗಳನ್ನ ಮೆಷರ್ ಮಾಡಿ ಕಂಟ್ರೋಲ್ ಮಾಡಬೇಕು. ಕಾರಣ ಏನು ಅಂದ್ರೆ ನನಗೆ ಅಂತಿಮ ಸಿದ್ಧ ವಸ್ತುವಿನ ಗುಣಮಟ್ಟ ಚೆನ್ನಾಗಿರ್ಬೇಕು. ಇಲ್ಲಾಂದ್ರೆ ಪೇಪರ್ ಚೆನ್ನಾಗಿಲ್ಲ ಅಂದ್ರೆ ನಾನು ಪರ್ಚೇಸ್ ಮಾಡೋಕೆ ಹೋಗಲ್ಲ, ಸ್ಟೀಲ್ ಚೆನ್ನಾಗಿಲ್ಲ ಅಂದ್ರೆ ನಾನು ಮನೆ ಕಟ್ಟಿಸ್ಬೇಕಾದ್ರೆ ನಾನು ಪರ್ಚೇಸ್ ಮಾಡೋಕೆ ಹೋಗಲ್ಲ. ಕ್ವಾಲಿಟಿ ಏನು ಅಂತ ಕೇಳ್ತೀನಿ, ಗುಣಮಟ್ಟ ಕಾಪಾಡ್ಕೋಬೇಕು. ಆ ಗುಣಮಟ್ಟವನ್ನು ಕಾಪಾಡಬೇಕಾದ್ರೆ some standard variables, pressure, level, flow, moisture, humidity, ಸಾವಿರಾರು ವೇರಿಯೇಬಲ್ಸ್ ಇರ್ತವೆ ಸರ್ ಪ್ರತಿ ಇಂಡಸ್ಟ್ರಿನಲ್ಲೂ. ಅಷ್ಟನ್ನು ನಾವು ಕಂಟ್ರೋಲ್ ಮಾಡಬೇಕು ಅಂದ್ರೆ ಫಸ್ಟ್ ನಾವು ಅದು ಎಷ್ಟು ಪ್ರಮಾಣದಲ್ಲಿ ಇದೆ ಅಂತ ಮೆಷರ್ ಮಾಡಬೇಕು. ಅಲ್ಲಿ ನಮ್ಮ ಸಂವೇದಕಗಳು ಬರ್ತವೆ.
ಇಂಡಸ್ಟ್ರಿನಲ್ಲಿ ಕೆಲವು ಹಜಾರ್ಡಸ್ ಸಿನಾರಿಯೋ ಇರುತ್ತೆ, ನಾವು ಮಾನವರು ಪ್ರವೇಶ ಮಾಡೋಕ್ಕಾಗೋದಿಲ್ಲ. ಆ ಜಾಗದಲ್ಲೂ ನಾವು ಮನುಷ್ಯ ಮಾಡೋ ಪಾತ್ರನ ಸೆನ್ಸಾರ್ಗಳಿಂದ ಮಾಡಿಸ್ತೀವಿ.
ನಿಜ.
ಇಲ್ಲಿ ಸಂವೇದಕಗಳ ಪಾತ್ರ ಎಷ್ಟು ಮುಖ್ಯ ಕೈಗಾರಿಕೆಗಳಲ್ಲಿ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ.
ಒಂದು ರೀತಿಯಲ್ಲಿ ಈ ಎಲ್ಲಾ ಕೆಲಸಗಳನ್ನ ಮನುಷ್ಯರು ಮಾಡಬೇಕಾಗಿತ್ತು, ಆದ್ರೆ ಆಗೋದಿಲ್ಲ.
ಅದನ್ನೇ ಸರ್ ನಾನು ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದು. ನಾವು ಸ್ವಯಂ ಚಾಲಿತ ಪ್ರಕ್ರಿಯೆ ಅಂತ ಹೇಳಿದ್ನಲ್ಲ, ಅಲ್ಲಿ ಮನುಜನ ಪಾತ್ರವೇ ಇಲ್ಲದೆ ಕ್ರಿಯೆಯನ್ನು ಜರುಗುವಂತೆ ಮಾಡೋದು, ಮನುಜನ ಪಾತ್ರವನ್ನು ಈ ಕೃತಕ ಸಂವೇದಕಗಳು ನಿರ್ವಹಿಸ್ತಾ ಇದ್ದಾವೆ.
ಎಷ್ಟೋ ಸಾರಿ ಮನುಷ್ಯರು ಮಾಡಕ್ಕಾಗಲ್ಲ ಬಿಡಿ ಅಲ್ವಾ?
ಹೌದು ಸರ್.
ಆದ್ರೆ ಮನುಷ್ಯರೇ ಸೃಷ್ಟಿ ಮಾಡಿರುವ ಸೆನ್ಸರ್ಗಳು ಮನುಷ್ಯರಿಗಿಂತ ಇನ್ನೂ ಮುಂದೆ ಹೋಗಿ ವಿಶೇಷವಾಗಿ
ಹೌದು ಕಾರ್ನಲ್ಲಿ ಮನುಷ್ಯನೇ ಕಾಪಾಡ್ತಾ ಇದ್ದಾವೆ, ಅಲ್ಲಿವರೆಗೂ ಅವು ಪಾತ್ರವನ್ನು ವಹಿಸ್ತಾ ಇದಾವೆ ಅಂದ್ರೆ ಅವುಗಳ ಪ್ರಾಮುಖ್ಯತೆ ಎಷ್ಟಿದೆ ಅನ್ನೋದನ್ನ ಇದರಿಂದ ಅರ್ಥಕೋಬಹುದು.
ಅದ್ಭುತವಾದ ಸಂಗತಿ, ವಿಶೇಷವಾದದ್ದು.
ಇನ್ನೊಂದು ಉದಾಹರಣೆ ತಗೊಳ್ತೀನಿ ಸರ್. ಇಲ್ಲಿವರೆಗೂ ತಗೊಂಡಿರೋ ಎಲ್ಲಾ ಉದಾಹರಣೆಯಲ್ಲೂ ಸಂವೇದಕಗಳು ಮತ್ತು ಪ್ರಚೋದಕಗಳು ಅದೇ ಭಾಗದಲ್ಲೇ ಇದೆ, ಕಂಟ್ರೋಲರ್ ಕೂಡ ಅಲ್ಲೇ ಇರುತ್ತೆ. ಈಗ ನಾನು ನೆಕ್ಸ್ಟ್ ತಗೊಳ್ಳೋದು ಒಂದು ಅಂದ್ರೆ ಒಂದು ಹೆಲ್ತ್ ಫೀಲ್ಡ್ಗೆ ಹೋಗ್ತೀನಿ ಸರ್. ಈಗ ಒಬ್ಬ ಡಾಕ್ಟರು ಒಬ್ಬ ರೋಗಿಯನ್ನ ತಪಾಸಣೆ ಮಾಡ್ತಾ ಇದ್ದಾರೆ, ಸಕ್ಕರೆ ಕಾಯಿಲೆ ಇರೋ ವ್ಯಕ್ತಿ ಅಂತ ಅನ್ಕೊಳ್ಳೋಣ. ಆದ್ರೆ ಡಾಕ್ಟರ್ಗೆ ಏನ್ ಅಗತ್ಯ ಇರುತ್ತೆ, ಔಷಧಿಯಲ್ಲಿ ಏನೋ ಮಾರ್ಪಾಡು ಮಾಡಬೇಕು, ಶುಗರ್ ಕಂಟ್ರೋಲಿಗೆ ಬರ್ತಾ ಇಲ್ಲ ನೋಡಿ, ಶುಗರ್ ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅಂತ ಪದ ಹೇಳ್ತಾ ಇದ್ದೀನಿ. ನಮ್ಮ ದೇಹದಲ್ಲೂ ಶುಗರ್ ಸರಿಯಾದ ರೀತಿಯಲ್ಲಿ ನಿಯಂತ್ರಣವಾದ್ರೆ ಮಾತ್ರ ನಾವು ಆರೋಗ್ಯವಾಗಿರ್ತೀವಿ. ನಮ್ಮ ದೇಹದ ಒಳಗಡೆನೂ ಇರುವಂತಹ ಸೆನ್ಸರ್ ನಮ್ಮಲ್ಲಿರುವ ಗ್ಲೂಕೋಸ್ ಕಂಟೆಂಟ್ ನ ನಿರಂತರವಾಗಿ ಮೆಷರ್ ಮಾಡ್ತಾ ಇರುತ್ತೆ. ಅದರ ಮೇಲೆ ಅದಕ್ಕೆ ಸಾಂದರ್ಭಿಕವಾಗಿ ಒಂದು ಸೂಕ್ತವಾದ ಕ್ರಿಯೆಯನ್ನ ಮಾಡುವುದರ ಮೂಲಕ ನಮಗೆ ಎಷ್ಟು ಬೇಕೋ ಅಷ್ಟು ಶುಗರ್ ಲೆವೆಲ್ ನ ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಪಡುತ್ತೆ. ಅದು ಆಗದ ಹಾಗೆ ಆದಾಗ ಡಾಕ್ಟರ್ಗಳ ಅವಶ್ಯಕತೆ ಬರುತ್ತೆ. ಆಗ ಡಾಕ್ಟರ್ಗಳು ನಮಗೆ ಔಷಧಿಗಳನ್ನು ಹಾಕ್ತಾರೆ. ಸರ್, ಈಗ ಒಬ್ಬ ಪೇಷಂಟ್ ಅನ್ನು ಒಂದು ತಿಂಗಳ ಮಟ್ಟಿಗೆ ಅವರು ಅಬ್ಸರ್ವೇಷನ್ ಅಲ್ಲಿ ಇಡಬೇಕು ಅಂತ ಅನ್ಕೊಳ್ಳಿ, ಅವಾಗ ಹೇಗೆ ಸಾಧ್ಯ? ಡಾಕ್ಟರ್ ಪೇಷಂಟ್ ಜೊತೆ ಒಂದು ತಿಂಗಳ ಮಟ್ಟಿಗೆ ಇರಕ್ಕೆ ಸಾಧ್ಯ ಇಲ್ಲ. ಇವತ್ತು ಟೆಕ್ನಾಲಜಿ ಯಾವ ಲೆವೆಲ್ಗೆ ಎನ್ಹಾನ್ಸ್ ಆಗಿದೆ ಅಂದ್ರೆ, ಒಂದು ಸ್ಮಾಲ್ ಚಿಪ್ನ ದೇಹದಲ್ಲಿ ಅಳವಡಿಸ್ತಾರೆ ಸರ್. ಆ ಚಿಪ್ಪು ಒಂದು ತಿಂಗಳ ಅವಧಿಯಲ್ಲಿ ಆ ವ್ಯಕ್ತಿ ಏನು ಆಹಾರವನ್ನು ಸೇವಿಸ್ತಾರೆ, ಆ ಆಹಾರ ಸೇವಿಸೋದ್ರಿಂದ ದೇಹದಲ್ಲಿ ಅವರ ಕಾಯಿಲೆಗೆ ಸಂಬಂಧಪಟ್ಟಾಗ ಏನೇನು ಮಾರ್ಪಾಡಾಗ್ತಾ ಇದೆ ಅಂಶಗಳು, ಅಷ್ಟು ಮಾಹಿತಿಯನ್ನು ಗ್ರಹಿಸಿ ಒಂದು ಕ್ಲೌಡ್ ಕಂಪ್ಯೂಟಿಂಗ್ ಅಂತ ಒಂದು ಟೆಕ್ನಾಲಜಿ ಇದೆ, ಅಲ್ಲಿ ಆ ಡೇಟಾನ ಸಂಗ್ರಹಿಸಿಡುತ್ತೆ. ಅದ ಮಾಹಿತಿಯನ್ನು ಗ್ರಹಿಸಿ ಸಂಗ್ರಹಿಸಿ ಅದರ ಮೂಲಕ ಡಾಕ್ಟರ್ಗೆ ತಲುಪುವ ಹಾಗೆ ಮಾಡುತ್ತೆ. ಡಾಕ್ಟರ್ಗೆ ಒಂದು ತಿಂಗಳ ಮಾಹಿತಿ ಸಿಗುತ್ತೆ, ಅದನ್ನು ಅವರು ಡಯಾಗ್ನೋಸಿಸ್ ಮಾಡಿ ಅದರ ಆಧಾರದ ಮೇಲೆ ಈ ವ್ಯಕ್ತಿಗೆ ಔಷಧಿಯಲ್ಲಿ ಏನು ಬದಲಾವಣೆ ಮಾಡಬೇಕು ಸೂಕ್ತವಾಗಿ ಅನ್ನೋ ನಿರ್ಧಾರ ತಗೊಳ್ತಾರೆ. ಇಲ್ಲಿ ನಾನು ಏನು ಮೊದಲು ಮೈಕ್ರೋ ಚಿಪ್ ಅಂತ ಹೇಳಿದ್ನೋ, ಆ ಮೈಕ್ರೋ ಚಿಪ್ನಲ್ಲಿ ಹಲವಾರು ಮೈಕ್ರೋ ಸೆನ್ಸಾರ್ಸ್ ಇರುತ್ತೆ. ಆ ಮೈಕ್ರೋ ಸೆನ್ಸಾರ್ಸ್ ಇರೋದ್ರಿಂದನೇ ನಮ್ಮ ವ್ಯಕ್ತಿಯ ದೇಹದಲ್ಲಿ ಆಗಿರೋ ಕಾಯಿಲೆಗೆ ಸಂಬಂಧಪಟ್ಟಂತೆ ಯಾವ ಯಾವ ಅಂಶಗಳು ಬದಲಾವಣೆ ಆಗ್ತಾ ಇದೆಯೋ ಅದೆಲ್ಲವನ್ನು ಗ್ರಹಿಸಿ ಸಂಗ್ರಹಿಸಿ ವೈದ್ಯರಿಗೆ ಮಾಹಿತಿಯನ್ನು ಲಭ್ಯ ಆಗೋ ಥರ ಮಾಡುತ್ತೆ. ಇಷ್ಟು ಉದಾಹರಣೆಗಳಿಂದ ನಾವೇನ್ ತಿಳ್ಕೋಬಹುದು ಅಂದ್ರೆ, ಸಂವೇದಕಗಳು ದಿನಬಳಕೆ ವಸ್ತು ಆಗಿರ್ಬೋದು, ಕೈಗಾರಿಕಾ ಆಗಿರಬಹುದು, ಅಥವಾ ಮೊಬೈಲ್ ಆಗಿರಬಹುದು, ಕಾರ್ ಆಗಿರಬಹುದು, ಕೃಷಿ ಕ್ಷೇತ್ರ, ಇನ್ನೂ ಹಲವಾರು ವಲಯಗಳಲ್ಲಿ, ಎಲ್ಲಾ ವಲಯಗಳು.
ಕೃಷಿ ಕ್ಷೇತ್ರ ಎಲ್ಲದರಲ್ಲಿನೂ ಇವತ್ತು
ನಾನು ಇಲ್ಲಿ ಕೆಲವು ಉದಾಹರಣೆಗಳನ್ನಷ್ಟೇ ತಗೊಂಡಿದ್ದೀನಿ ಸರ್.
ನಿಜ.
ಸಂವೇದಕಗಳು ಮಹತ್ತರವಾದ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾವೆ ಅಂತೇಳಿ. ಇದರ ಜೊತೆಗೆ ಹಲವಾರು ಸೆನ್ಸಾರ್ಗಳನ್ನ ಒಂದು ಉಪಕರಣದಲ್ಲಿಟ್ಟು ಹಲವಾರು ಕಾರ್ಯಗಳನ್ನು ಮಾಡೋದಾದಾಗ ಈ ಸಂವೇದಕಗಳ ಪಾತ್ರದಿಂದನೇ ನಾವು ಅವುಗಳನ್ನು ಸ್ಮಾರ್ಟ್ ಅಂತ ಟ್ಯಾಗ್ ಅನ್ನು ಕೊಡ್ತೀವಿ.
ಓಹೋ,
ಹಾಗಾಗಿ ನಮ್ಮ ಫೋನನ್ನು ಸ್ಮಾರ್ಟ್ ಫೋನ್ ಆ್ಯಂಡ್ ಇವತ್ತಿನ ವಾಹನಗಳನ್ನು ಸ್ಮಾರ್ಟ್ ವೆಹಿಕಲ್ಸ್ ಅಂತ ಕರೀತಾ ಇರುತ್ತೆ
ಹಾಂ ಅಲ್ವಾ? ಓಹೋ, ವಿಷಯ ಚೆನ್ನಾಗಿತ್ತು. ಇನ್ನಷ್ಟು ವಿಚಾರಗಳನ್ನು ತಿಳಿಸುವ ಅವಕಾಶಗಳು ಇದ್ದಾವೆ, ನೋಡೋಣ ಮುಂದಿನ ದಿನಗಳಲ್ಲಿ ಮಾತಾಡೋಣ.
ಸರ್. ಖಂಡಿತ ಸರ್. ಒಂದು ನಾಲ್ಕು ಲೈನ್ ಇದೆ, ಆ ನಾಲ್ಕು ಲೈನನ್ನು ಓದ್ಬಿಟ್ಟು ನನ್ನ ಮಾತುಗಳನ್ನ ಮುಗಿಸೋಕೆ ಇಷ್ಟಪಡ್ತೀನಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದ್ಭುತವಾಗಿದೆ ನಮ್ಮ ನೇಚರ್, ಅಲ್ಲಿದೆ ನೋಡಿ ಆ ಕ್ರಿಯೇಟರ್ನ ಸಿಗ್ನೇಚರ್. ಇಂಜಿನಿಯರ್ಗಳು ಸೃಷ್ಟಿಸಿದ್ದಾರೆ ಇದೇ ರೀತಿಯ ಫೀಚರ್. ಇಂದಿನ ಜನರ ಜೀವನ ಶೈಲಿ ಅನುಭವಿಸ್ತಾ ಇದೆ ಆ ಸ್ಮಾರ್ಟ್ ಫ್ಯೂಚರ್. ಸಣ್ಣ ಕವನದೊಂದಿಗೆ ನನ್ನ ಮಾತುಗಳನ್ನ ಮುಗಿಸೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ ಸುರೇಶ್ ಬಾಬು ಅವರೇ, ನಮಸ್ಕಾರ.
ನಮಸ್ತೆ ಸರ್.
ಕೇಳುಗರೆ, ಇದುವರೆಗೆ ಸಂವೇದಕಗಳ ವಿಚಾರ ಕುರಿತಂತೆ ಸಂವಾದವನ್ನು ಆಲಿಸಿಕೊಂಡ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಎಲೆಕ್ಟ್ರಾನಿಕ್ಸ್ ಅಂಡ್ ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರಿಂಗ್ ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವ doctor C S Suresh Babu ಅವರು.
ಇನ್ಸ್ಟ್ರುಮೆಂಟೇಷನ್.
Doctor C S Suresh Babu ಅವರ ಸಂಪರ್ಕಕ್ಕೆ ಸಂಖ್ಯೆ ಹೇಗಿದೆ ಶ್ರೋತೃಗಳೇ? ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೈದು ಮೂವತ್ತ್ನಾಲ್ಕು ಐವತ್ತೈದು, ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೈದು ಮೂವತ್ತ್ನಾಲ್ಕು ಐವತ್ತೈದು.
ಇದುವರೆಗೆ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.